ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಪಾರಿವಾಳವನ್ನು ಶಾಂತಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಪ್ರಪಂಚದ ಬಹುತೇಕ ದೇಶಗಳಲ್ಲಿ ಇದು ಕಂಡುಬರುವ ಸಾಮಾನ್ಯ ಪಕ್ಷಿ. ಮಾರ್ಗ ಹುಡುಕುವ ಸಾಮರ್ಥ್ಯ, ಎಷ್ಟೇ ದೂರ ಕೊಂಡೊಯ್ದರೂ ತನ್ನ ಗೂಡಿಗೆ ಹಿಂದಿರುಗಿ ಬರುತ್ತದೆ. ಶಾಂತಿಯ ಸಂಕೇತ ಪ್ರಪಂಚದಾದ್ಯಂತ ಪೀಸ್ ಡೋವ್, ಪೀಸ್ ಈಗಲ್ಸ್ ಎಂದು ಪ್ರಸಿದ್ಧ. ಪ್ರೀತಿ ಮತ್ತು ನಿಷ್ಠೆ, ಒಮ್ಮೆ ಜೋಡಿಯಾದ ನಂತರ ಜೀವನಪೂರ್ತಿ ಜೊತೆಯಾಗಿರುತ್ತದೆ. ಅದ್ಭುತ ನೆನಪು, ಸ್ಥಳ, ಮುಖ, ದಾರಿ ಎಲ್ಲವನ್ನೂ ವರ್ಷಗಳವರೆಗೆ ನೆನಪಿಟ್ಟುಕೊಳ್ಳುತ್ತದೆ. ಅಂಚೆ ಪಾರಿವಾಳ ಹಳೆಯ ಕಾಲದಲ್ಲಿ ಸಂದೇಶ ಸಾಗಿಸಲು ಬಳಸಲಾಗುತ್ತಿತ್ತು. ಮೃದು ಸ್ವಭಾವ, ಹಿಂಸಾಚಾರವಿಲ್ಲದ ಶಾಂತ ಸ್ವಭಾವದ ಪಕ್ಷಿ. ವೇಗದ ಹಾರಾಟ, ಗಂಟೆಗೆ 80 ಕಿಲೋಮೀಟರ್ ಹೆಚ್ಚು ವೇಗದಲ್ಲಿ ಹಾರಲು ಸಾಮರ್ಥ್ಯ. 8 ಕೂಗುವ ಶಬ್ದ, ಗೂ ಗೂ ಎನ್ನುವ ಮೃದುವಾದ ಶಬ್ದದಿಂದ ಪರಿಚಿತ. 9 ಗೃಹಪಾಲನೆಗೆ ಸೂಕ್ತ, ಮಾನವರ ಜೊತೆ ಸುಲಭವಾಗಿ ಹೊಂದಿಕೊಳ್ಳುವ ಪಕ್ಷಿ. 10 ಪವಿತ್ರತೆ, ಹಲವಾರು ಧಾರ್ಮಿಕ ಗ್ರಂಥಗಳಲ್ಲಿ ಪವಿತ್ರ ಪಕ್ಷಿ ಎಂದು ಉಲ್ಲೇಖ. ಪಾರಿವಾಳವು ಕೇವಲ ಒಂದು ಸಾಮಾನ್ಯ ಪಕ್ಷಿ ಅಲ್ಲ, ಶಾಂತಿ, ಪ್ರೀತಿ ಮತ್ತು ನಿಷ್ಠೆಯ ಪ್ರತೀಕ. ಮಾನವನೊಂದಿಗೆ ಸಾವಿರಾರು ವರ್ಷಗಳಿಂದ ಹತ್ತಿರದ ಸಂಬಂಧ ಬೆಳೆಸಿಕೊಂಡಿರುವ ಈ ಪಕ್ಷಿ ಸಂದೇಶ ಸಾಗಿಸುವುದರಿಂದ ಹಿಡಿದು ಧಾರ್ಮಿಕ ಆಚರಣೆಗಳವರೆಗೆ ತನ್ನದೇ ಆದ ಮಹತ್ವ ಹೊಂದಿದೆ. ಪಾರಿವಾಳದ ಸರಳತೆ, ಶಾಂತ ಸ್ವಭಾವ ಮತ್ತು ತನ್ನ ಗೂಡಿಗೆ ಮರಳುವ ಅದ್ಭುತ ಸಾಮರ್ಥ್ಯವು ಇದನ್ನು ವಿಶಿಷ್ಟವಾಗಿಸುತ್ತದೆ. ಆದ್ದರಿಂದ ಪಾರಿವಾಳವನ್ನು ನಿಸರ್ಗದ ಸಂದೇಶವಾಹಕ ಹಾಗೂ ಶಾಂತಿಯ ಪ್ರತಿನಿಧಿ ಎಂದು ಕರೆಯಬಹುದು. ಪಾರಿವಾಳವನ್ನು ಶಾಂತಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಪ್ರಪಂಚದ ಬಹುತೇಕ ದೇಶಗಳಲ್ಲಿ.